ಓಂ ಶಾಂತಿ. ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವಾತ್ಮಗಳ ಸ್ವಧರ್ಮ ಶಾಂತಿಯಾಗಿದೆ. ನಿಮ್ಮ ದೇಶ ಶಾಂತಿಧಾಮ ಆಗಿದೆ. ನೀವಾತ್ಮ ಶಾಂತ ಸ್ವರೂಪ ಆಗಿದ್ದೀರಿ. ಆದ್ದರಿಂದ ನೀವು ಶಾಂತಿಯನ್ನು ಬೇಡುವ ಹಾಗೆ ಇಲ್ಲ. ಪ್ರಶ್ನೆ: ನಿಮ್ಮ ಯೋಗಬಲ ಯಾವ ಚಮತ್ಕಾರ ಮಾಡುತ್ತದೆ? ಉತ್ತರ: ಯೋಗ ಬಲದಿಂದ ನೀವು ಇಡೀ ಜಗತ್ತನ್ನು ಪವಿತ್ರ ಮಾಡುತ್ತೀರಿ. ನೀವು ಎಷ್ಟು ಕಡಿಮೆ ಮಕ್ಕಳು ಯೋಗ ಬಲದಿಂದ ಈ ಇಡೀ ಪರ್ವತವನ್ನು ಎತ್ತಿ ಚಿನ್ನದ ಪರ್ವತವನ್ನು ಸ್ಥಾಪನೆ ಮಾಡುತ್ತೀರಿ. ಐದು ತತ್ವ ಸತೋಪ್ರಧಾನವಾಗುತ್ತದೆ, ಒಳ್ಳೆಯ ಫಲ ಕೊಡುತ್ತದೆ. ಸತೋಪ್ರಧಾನ ತತ್ವಗಳಿಂದ ಈ ಶರೀರ ಸಹ ಸತೋಪ್ರಧಾನವಾಗುತ್ತದೆ. ಅಲ್ಲಿನ ಹಣ್ಣು ಸಹ ಬಹಳ ಅತ್ಯಂತ ಸ್ವಾದಿಷ್ಟವಾಗಿರುತ್ತದೆ. ಓಂ ಶಾಂತಿ. ಯಾವಾಗ ಓಂ ಶಾಂತಿ ಎನ್ನುತ್ತಾರೆ ಆಗ ಬಹಳ ಖುಷಿಯಾಗಬೇಕು. ಏಕೆಂದರೆ ವಾಸ್ತವದಲ್ಲಿ ಆತ್ಮ ಶಾಂತ ಸ್ವರೂಪನೇ ಆಗಿದೆ. ಅದರ ಸ್ವಧರ್ಮವೇ ಶಾಂತಿ ಆಗಿದೆ. ಇದರ ಬಗ್ಗೆ ಸನ್ಯಾಸಿಯರೂ ಸಹ ಹೇಳುತ್ತಾರೆ, ಶಾಂತಿ ಅಂತೂ ನಿಮ್ಮ ಕೊರಳಿನಲ್ಲಿ ಹಾರವಾಗಿದೆ. ಶಾಂತಿಯನ್ನು ಹೊರಗಡೆ ಎಲ್ಲಿ ಹುಡುಕುತ್ತೀರಿ? ಆತ್ಮ ಸ್ವತಃ ಶಾಂತ ಸ್ವರೂಪ ಆಗಿದೆ. ಈ ಶರೀರದಲ್ಲಿ ಪಾತ್ರ ಅಭಿನಯಿಸಲು ಬರಬೇಕಾಗುತ್ತದೆ. ಆತ್ಮ ಸದಾ ಶಾಂತವಾಗಿದ್ದರೆ ಕರ್ಮವನ್ನು ಹೇಗೆ ಮಾಡುತ್ತದೆ? ಕರ್ಮವನ್ನಂತೂ ಮಾಡಲೇಬೇಕಿದೆ. ಹಾ, ಶಾಂತಿಧಾಮದಲ್ಲಿ ಆತ್ಮಗಳು ಶಾಂತವಾಗಿರುತ್ತದೆ. ಅಲ್ಲಿ ಶರೀರ ಇಲ್ಲ. ಇದನ್ನು ಸಹ ಯಾವುದೇ ಸನ್ಯಾಸಿ ಇತ್ಯಾದಿಯರು ತಿಳಿದುಕೊಂಡಿಲ್ಲ. ನಾವು ಆತ್ಮ ಆಗಿದ್ದೇವೆ, ಶಾಂತಿಧಾಮದಲ್ಲಿರುವವರಾಗಿದ್ದೇವೆ. ಮಕ್ಕಳಿಗೆ ತಿಳಿಸಿಕೊಡಲಾಗುತ್ತದೆ, ಶಾಂತಿಧಾಮ ನಮಗೆ ದೇಶ ಆಗಿದೆ. ನಂತರ ನಾವು ಸುಖಧಾಮಕ್ಕೆ ಬಂದು ಪಾತ್ರವನ್ನು ಅಭಿನಯಿಸುತ್ತೇವೆ. ನಂತರ ದುಃಖಧಾಮದಲ್ಲಿ ರಾವಣ ರಾಜ್ಯ ಇರುತ್ತದೆ. ಇದು ಎಂಬತ್ನಾಲ್ಕು ಜನ್ಮಗಳ ಕಥೆ ಆಗಿದೆ. ಭಗವಾನುವಾಚ ಅರ್ಜುನನ ಪ್ರತಿಯಾಗಿ ಇದೆ ತಾನೆ. ನೀನು ತನ್ನ ಜನ್ಮಗಳನ್ನು ತಿಳಿದುಕೊಂಡಿಲ್ಲ. ಒಬ್ಬರಿಗೆ ಏಕೆ ಹೇಳುತ್ತಾರೆ? ಏಕೆಂದರೆ ಒಬ್ಬರದ್ದು ಗ್ಯಾರಂಟಿ ಇದೆ. ಈ ರಾಧೆ ಕೃಷ್ಣರದ್ದಂತೂ ಗ್ಯಾರಂಟಿ ಇದೆ ತಾನೆ. ಆದ್ದರಿಂದ ಇವರಿಗಷ್ಟೇ ಹೇಳುತ್ತಾರೆ. ಇದನ್ನು ತಂದೆನೂ ತಿಳಿದುಕೊಂಡಿದ್ದಾರೆ, ಮಕ್ಕಳು ತಿಳಿದುಕೊಂಡಿದ್ದಾರೆ. ಇಲ್ಲಿ ಯಾರೆಲ್ಲ ಮಕ್ಕಳಿದ್ದಾರೆ ಎಲ್ಲರಂತೂ ಎಂಬತ್ನಾಲ್ಕು ಜನ್ಮವನ್ನು ತೆಗೆದುಕೊಳ್ಳುವವರಲ್ಲ.
ಕೆಲವರು ಮಧ್ಯದಲ್ಲಿ ಬರುತ್ತಾರೆ, ಕೆಲವರು ಅಂತ್ಯದಲ್ಲಿ ಬರುತ್ತಾರೆ. ಇವರದ್ದಂತೂ ನಿಶ್ಚಿತ ಇದೆ. ಹೇ ಮಗು ಎಂದು ಇವರಿಗೆ ಹೇಳುತ್ತಾರೆಂದರೆ ಇವರು ಅರ್ಜುನನಾದರಲ್ಲವೇ? ರಥದಲ್ಲಿ ಕುಳಿತುಕೊಂಡಿದ್ದಾರಲ್ಲವೇ? ಮಕ್ಕಳು ಸ್ವಯಂ ಸಹ ತಿಳಿಯಲು ಸಾಧ್ಯವಿದೆ ನಾವು ಜನ್ಮವನ್ನು ಹೇಗೆ ತೆಗೆದುಕೊಳ್ಳುತ್ತೇವೆ ಎಂದು. ಸರ್ವಿಸನ್ನೇ ಮಾಡುವುದಿಲ್ಲವೆಂದರೆ ಸತ್ಯುಗ ಹೊಸ ಜಗತ್ತಿನಲ್ಲಿ ಮೊದಲು ಹೇಗೆ ಬರುತ್ತೀರಿ? ಇವರ ಅದೃಷ್ಟ ಎಲ್ಲಿದೆ? ಕಡೆಗೆ ಯಾರು ಜನ್ಮವನ್ನು ತೆಗೆದುಕೊಳ್ಳುತ್ತಾರೆ ಅವರಿಗಾಗಿ ಅಂತೂ ಹಳೆಯ ಮನೆ ಆಗುತ್ತಾ ಹೋಗುತ್ತದಲ್ಲವೇ? ನಾನು ಇವರಿಗೋಸ್ಕರ ಹೇಳುತ್ತೇನೆ, ನಿಮಗೆ ಇವರ ಬಗ್ಗೆ ನಿಶ್ಚಿತ ಇದೆ. ನೀವು ಸಹ ತಿಳಿಯಲು ಸಾಧ್ಯವಿದೆ. ಮಮ್ಮ ಪಾಪ ಎಂಬತ್ನಾಲ್ಕು ಜನ್ಮವನ್ನು ತೆಗೆದುಕೊಳ್ಳುತ್ತಾರೆ. ಪ್ರಕಾಶ್ಮಣಿ ದಾದಿ, ಜಾನಕಿ ದಾದಿ ಅಂತಂತಹ ಮಹಾರಥಿ ಯಾರಿದ್ದಾರೆ ಅವರು ಎಂಬತ್ನಾಲ್ಕು ಜನ್ಮವನ್ನು ತೆಗೆದುಕೊಳ್ಳುತ್ತಾರೆ. ಸರ್ವಿಸ್ ಮಾಡುವುದಿಲ್ಲವೆಂದರೆ ಖಂಡಿತ ಸ್ವಲ್ಪ ಜನ್ಮದ ನಂತರದಲ್ಲಿ ಬರುತ್ತಾರೆ. ತಿಳಿಯುತ್ತಾರೆ, ನಾವಂತೂ ಅನುತ್ತೀರ್ಣರಾಗುತ್ತೇವೆ, ಕಡೆಗೆ ಬರುತ್ತೇವೆ. ಸ್ಕೂಲ್ನಲ್ಲಿ ಓಟ ಓಡಿ ಗುರಿಯನ್ನು ಮುಟ್ಟಿ ಪುನಃ ಹಿಂತಿರುಗಿ ಬರುತ್ತಾರೆ ತಾನೆ. ಎಲ್ಲರೂ ಏಕರಸವಾಗಿ ಇರುವುದಕ್ಕೆ ಸಾಧ್ಯವಿಲ್ಲ. ರೇಸ್ನಲ್ಲಿ ಕಾಲು ಇಂಚಿನಷ್ಟು ವ್ಯತ್ಯಾಸ ಬರುತ್ತದೆಂದರೆ ಹಿಂದೆ ಮುಂದೆ ಆಗುತ್ತದೆ. ಇದು ಸಹ ಅಶ್ವ ರೇಸ್ ಆಗಿದೆ. ಕುದುರೆಗೆ ಅಶ್ವ ಎನ್ನುತ್ತಾರೆ, ರಥಕ್ಕೂ ಅಶ್ವ ಎನ್ನುತ್ತಾರೆ. ಉಳಿದಂತೆ ಇದೇನು ತೋರಿಸುತ್ತಾರೆ? ದಕ್ಷ ಪ್ರಜಾಪತಿ ಯಜ್ಞವನ್ನು ರಚಿಸಿದ, ಅದರಲ್ಲಿ ಕುದುರೆಯನ್ನು ಹವನ ಮಾಡಲಾಯಿತು. ಈ ಎಲ್ಲಾ ವಿಚಾರಗಳು ಇರುವುದಿಲ್ಲ. ದಕ್ಷ ಪ್ರಜಾಪಿತನೂ ಇಲ್ಲ, ಯಾವುದೇ ಯಜ್ಞವನ್ನು ರಚಿಸಿಲ್ಲ. ಪುಸ್ತಕದಲ್ಲಿ ಭಕ್ತಿ ಮಾರ್ಗದ ಎಷ್ಟೊಂದು ದಂತಕಥೆಗಳಿವೆ. ಅದರ ಹೆಸರೇ ಕಥೆ ಎಂದಾಗಿದೆ. ಬಹಳ ಕಥೆಗಳನ್ನು ಕೇಳುತ್ತಾರೆ. ನೀವಂತೂ ಇಲ್ಲಿ ಓದುತ್ತೀರಿ. ವಿದ್ಯೆಗೆ ಕಥೆ ಎನ್ನುತ್ತಾರೆಯೇ? ಸ್ಕೂಲ್ನಲ್ಲಿ ಓದುತ್ತಾರೆ. ಗುರಿ ಉದ್ದೇಶ ಇರುತ್ತದೆ. ನಮಗೆ ಈ ವಿದ್ಯೆಯಿಂದ ನೌಕರಿ ಸಿಗುತ್ತದೆ, ಒಂದಲ್ಲ ಒಂದು ಸಿಗುತ್ತದೆ. ಈಗ ನೀವು ಮಕ್ಕಳು ಬಹಳ ದೇಹಿ ಅಭಿಮಾನಿ ಆಗಬೇಕು. ಇದೇ ಕಷ್ಟ ಆಗಿದೆ. ತಂದೆಯನ್ನು ನೆನಪು ಮಾಡುವುದರಿಂದಲೇ ವಿಕರ್ಮ ವಿನಾಶವಾಗುತ್ತದೆ. ಚೆನ್ನಾಗಿ ನೆನಪು ಮಾಡಬೇಕಾಗುತ್ತದೆ. ನಾನಂತೂ ಶಿವಬಾಬಾನ ಮಗು ಆಗಿದ್ದೇನೆ. ನಂತರ ನೆನಪನ್ನೇಕೆ ಮಾಡಬೇಕು ಎಂದಲ್ಲ. ಇಲ್ಲ, ತನ್ನನ್ನು ವಿದ್ಯಾರ್ಥಿ ಎಂದು ತಿಳಿದು ನೆನಪು ಮಾಡಬೇಕು. ನಾವಾತ್ಮಗಳಿಗೆ ಶಿವಬಾಬಾ ಓದಿಸುತ್ತಿದ್ದಾರೆ. ಇದನ್ನು ಸಹ ಮರೆತು ಹೋಗುತ್ತಾರೆ. ಶಿವಬಾಬಾ ಒಬ್ಬರೇ ಟೀಚರ್ ಆಗಿದ್ದಾರೆ. ಅವರು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ಇದು ಸಹ ನೆನಪು ಇರುವುದಿಲ್ಲ.
ಎಷ್ಟು ಸಮಯ ತಂದೆಯ ನೆನಪು ನಿಲ್ಲುತ್ತದೆ? ಪ್ರತಿಯೊಂದು ಮಕ್ಕಳು ತನ್ನ ಅಂತರಾಳದಲ್ಲಿ ಕೇಳಿಕೊಳ್ಳಬೇಕು. ಜಾಸ್ತಿ ಸಮಯ ಅಂತೂ ಬಾಹರ್ಮುಖತೆಯಲ್ಲಿಯೇ ಹೋಗುತ್ತಾರೆ. ಈ ನೆನಪೇ ಮುಖ್ಯವಾಗಿದೆ. ಈ ಭಾರತದ ಯೋಗದ್ದೇ ಬಹಳ ಮಹಿಮೆ ಇದೆ. ಆದರೆ ಯೋಗವನ್ನು ಯಾರು ಕಲಿಸುತ್ತಾರೆ? ಇದು ಯಾರಿಗೂ ಗೊತ್ತಿಲ್ಲ. ಗೀತೆಯಲ್ಲಿ ಶ್ರೀಕೃಷ್ಣನ ಹೆಸರನ್ನು ಹಾಕಿಬಿಟ್ಟಿದ್ದಾರೆ. ಈಗ ಶ್ರೀಕೃಷ್ಣನನ್ನು ನೆನಪು ಮಾಡುವುದರಿಂದಂತೂ ಒಂದೂ ಪಾಪ ಸಹ ತುಂಡಾಗುವುದಿಲ್ಲ. ಏಕೆಂದರೆ ಆತನಂತೂ ಶರೀರಧಾರಿ ಆಗಿದ್ದಾರೆ. ಪಂಚತತ್ವಗಳಿಂದ ರಚಿಸಲಾಗಿದೆ. ಅವರನ್ನು ನೆನಪು ಮಾಡುವುದು ಅಂದರೆ ಮಣ್ಣನ್ನು ನೆನಪು ಮಾಡುವುದು. ಪಂಚತತ್ವಗಳನ್ನು ನೆನಪು ಮಾಡದಿರಿ. ಶಿವಬಾಬಾ ಅಂತೂ ಅಶರೀರಿ ಆಗಿದ್ದಾರೆ. ಆದ್ದರಿಂದ ಅಶರೀರಿ ಆಗಿ ತಂದೆ ಆದ ನನ್ನನ್ನು ನೆನಪು ಮಾಡಿ ಎನ್ನುತ್ತಾರೆ. ಹೇಳುತ್ತಾರೆ, ಹೇ ಪತಿತ ಪಾವನ, ಅವರಂತೂ ಒಬ್ಬರಾದರಲ್ಲವೇ? ಯುಕ್ತಿಯಿಂದ ಕೇಳಬೇಕು, ಗೀತೆಯ ಭಗವಂತ ಯಾರು? ಭಗವಂತ ರಚಯಿತನಂತೂ ಒಬ್ಬರಾಗಿರುತ್ತಾರೆ. ಒಂದು ವೇಳೆ ಮನುಷ್ಯ ತನ್ನನ್ನು ಭಗವಂತ ಎಂದು ಹೇಳಿಕೊಂಡರೆ ನೀವೆಲ್ಲ ನನ್ನ ಮಕ್ಕಳಾಗಿದ್ದೀರಿ. ಆ ರೀತಿ ಎಂದಿಗೂ ಹೇಳಲು ಸಾಧ್ಯವಿಲ್ಲ. ಇಲ್ಲವೆಂದರೆ ತತತ್ವಂ ಅಥವಾ ಈಶ್ವರ ಸರ್ವವ್ಯಾಪಿ ಆಗಿದ್ದಾನೆಂದು ಹೇಳುತ್ತಾರೆ. ನಾನು ಸಹ ಭಗವಂತ, ನೀನೂ ಸಹ ಭಗವಂತ. ಎಲ್ಲಿ ನೋಡಿದರೂ ನೀನೇ ನೀನು, ಕಲ್ಲಿನಲ್ಲಿಯೂ ನೀನು. ಆ ರೀತಿ ಹೇಳಿಕೊಳ್ಳುತ್ತಾರೆ. ನೀವು ನನ್ನ ಮಕ್ಕಳಾಗಿದ್ದೀರಿ, ಇದನ್ನು ಹೇಳಲು ಸಾಧ್ಯವಿಲ್ಲ. ಇದನ್ನಂತೂ ತಂದೆನೇ ಹೇಳುತ್ತಾರೆ, ಹೇ ನನ್ನ ಮುದ್ದಾದ ಆತ್ಮೀಯ ಮಕ್ಕಳೇ. ಆ ರೀತಿ ಬೇರೆ ಯಾರೂ ಹೇಳಲು ಸಾಧ್ಯವಿಲ್ಲ. ಮುಸಲ್ಮಾನರಿಗೆ ಒಂದು ವೇಳೆ ಯಾರಾದರೂ ನನ್ನ ಮುದ್ದು ಮಕ್ಕಳೇ ಎಂದು ಕೇಳಿದರೆ ಕೆನ್ನೆಗೆ ಬಾರಿಸುತ್ತಾರೆ. ಇದನ್ನು ಒಬ್ಬರೇ ಪಾರಲೌಕಿಕ ತಂದೆ ಹೇಳಲು ಸಾಧ್ಯವಿದೆ. ಬೇರೆ ಯಾರೂ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಕೊಡಲು ಸಾಧ್ಯವಿಲ್ಲ. ನಿರಾಕಾರ ತಂದೆಯ ಹೊರತಾಗಿ ಎಂಬತ್ನಾಲ್ಕರ ಮೆಟ್ಟಿಲಿನ ರಹಸ್ಯವನ್ನು ಯಾರೂ ತಿಳಿಸುವುದಕ್ಕೆ ಸಾಧ್ಯವಿಲ್ಲ. ಅವರ ಅಸಲಿ ಹೆಸರೇ ಶಿವ ಎಂದಾಗಿದೆ. ಇದನ್ನಂತೂ ಮನುಷ್ಯ ಅಪಾರ ಹೆಸರಿಟ್ಟಿದ್ದಾರೆ. ಅನೇಕ ಭಾಷೆಗಳಿವೆ, ಆದ್ದರಿಂದ ತನ್ನ ತನ್ನ ಭಾಷೆಯಲ್ಲಿ ಹೆಸರನ್ನಿಡುತ್ತಾರೆ. ಉದಾಹರಣೆಗೆ ಬಾಂಬೆಯಲ್ಲಿ ಬಬುಲನಾಥ ಎನ್ನುತ್ತಾರೆ. ಆದರೆ ಅವರು ಅರ್ಥವನ್ನು ತಿಳಿದುಕೊಂಡಿಲ್ಲ. ನೀವು ತಿಳಿಯುತ್ತೀರಿ, ಮುಳ್ಳನ್ನು ಹೂವನ್ನಾಗಿ ಮಾಡುವವರಾಗಿದ್ದಾರೆ. ಭಾರತದಲ್ಲಿ ಶಿವಬಾಬಾನ ಸಾವಿರಾರು ಹೆಸರು ಇರುತ್ತದೆ. ಅರ್ಥವನ್ನೇನೂ ತಿಳಿದಿಲ್ಲ. ತಂದೆ ಮಕ್ಕಳಿಗಷ್ಟೇ ತಿಳಿಸುತ್ತಾರೆ. ಅದರಲ್ಲಿಯೂ ಬಾಬಾ ಮಾತೆಯರನ್ನು ಜಾಸ್ತಿ ಮುಂದಿಡುತ್ತಾರೆ. ಇತ್ತೀಚೆಗೆ ಸ್ತ್ರೀಯರ ಗೌರವ ಇದೆ, ಏಕೆಂದರೆ ತಂದೆ ಬಂದಿದ್ದಾರಲ್ಲವೇ.
ತಂದೆಯೇ ಮಾತೆಯರ ಮಹಿಮೆಯನ್ನು ಶ್ರೇಷ್ಠ ಮಾಡುತ್ತಾರೆ. ನೀವು ಶಿವಶಕ್ತಿ ಸೇನೆ ಆಗಿದ್ದೀರಿ. ನೀವೇ ಶಿವಬಾಬಾರವರನ್ನು ತಿಳಿದುಕೊಂಡಿದ್ದೀರಿ. ಸತ್ಯ ಅಂತೂ ಒಬ್ಬರೇ ಆಗಿದ್ದಾರೆ. ಸತ್ಯದ ದೋಣಿ ಅಲುಗಾಡುತ್ತದೆ, ಮುಳುಗುವುದಿಲ್ಲ ಎಂಬ ಗಾಯನ ಸಹ ಮಾಡಲಾಗುತ್ತದೆ. ಹೊಸ ಜಗತ್ತಿನ ಸ್ಥಾಪನೆಯನ್ನು ಮಾಡುತ್ತಿದ್ದಾರೆ. ಉಳಿದೆಲ್ಲ ಸುಳ್ಳಿನ ದೋಣಿಗಳು ಸಮಾಪ್ತಿ ಆಗುತ್ತದೆ. ನೀವು ಸಹ ಇಲ್ಲಿ ಯಾರೂ ರಾಜ್ಯ ಮಾಡುವವರಲ್ಲ. ನೀವು ನಂತರ ಮುಂದಿನ ಜನ್ಮದಲ್ಲಿ ಬಂದು ರಾಜ್ಯ ಮಾಡುತ್ತೀರಿ. ಇದು ಬಹಳ ಗುಪ್ತ ವಿಚಾರಗಳಾಗಿವೆ. ಅದನ್ನು ನೀವೇ ತಿಳಿದುಕೊಂಡಿದ್ದೀರಿ. ಈ ಬಾಬಾ ಸಿಗದೇ ಇದ್ದಿದ್ದರೆ ಏನನ್ನೂ ಸಹ ತಿಳಿಯುತ್ತಿರಲಿಲ್ಲ. ಈಗ ಹೋಗಬೇಕು. ಇವರು ಯುಧಿಷ್ಠಿರ ಆಗಿದ್ದಾರೆ. ಯುದ್ಧದ ಮೈದಾನದಲ್ಲಿ ಮಕ್ಕಳನ್ನು ನಿಲ್ಲಿಸುವವರು. ಇದು ನಾನ್ ವಯಲೆನ್ಸ್ ಅಹಿಂಸಕ ಆಗಿದೆ. ಮನುಷ್ಯ ಕಚ್ಚಾಟ ಹೊಡೆದಾಟಕ್ಕೆ ಹಿಂಸೆ ಎಂದು ತಿಳಿದುಕೊಳ್ಳುತ್ತಾನೆ. ತಂದೆ ಹೇಳುತ್ತಾರೆ, ಮೊದಲ ಮುಖ್ಯ ಹಿಂಸೆ ಅಂತೂ ಕಾಮವಿಕಾರದ್ದಾಗಿದೆ. ಆದ್ದರಿಂದ ಕಾಮ ಮಹಾಶತ್ರು ಎನ್ನಲಾಗಿದೆ. ಇದರ ಮೇಲೇನೆ ವಿಜಯ ಗಳಿಸಬೇಕು. ಮೂಲ ವಿಚಾರವೇ ಕಾಮವಿಕಾರದ್ದಾಗಿದೆ. ಪತಿತ ಅಂದರೆ ವಿಕಾರಿ. ಪತಿತ ಆಗುವವರಿಗೆ ವಿಕಾರಿ ಎನ್ನುತ್ತಾರೆ. ಅವರು ವಿಕಾರದಲ್ಲಿ ಹೋಗುತ್ತಾರೆ. ಕ್ರೋಧ ಮಾಡುವವರಿಗೆ ಈ ರೀತಿ ಹೇಳುವುದಿಲ್ಲ, ಇವರು ವಿಕಾರಿ ಆಗಿದ್ದಾರೆ ಎಂದು. ಕ್ರೋಧಿಗೆ ಕ್ರೋಧಿ, ಲೋಭಿಗೆ ಲೋಭಿ ಎನ್ನುತ್ತಾರೆ. ದೇವತೆಗಳಿಗೆ ನಿರ್ವಿಕಾರಿ ಎನ್ನುತ್ತಾರೆ. ದೇವತೆಗಳು ನಿರ್ಲೋಭಿ, ನಿರ್ಮೋಹಿ, ನಿರ್ವಿಕಾರಿ ಆಗಿದ್ದಾರೆ. ಅವರು ಎಂದಿಗೂ ವಿಕಾರದಲ್ಲಿ ಹೋಗುವುದಿಲ್ಲ. ನಿಮಗೆ ಹೇಳುತ್ತಾರೆ, ವಿಕಾರದ ಹೊರತಾಗಿ ಮಗು ಹೇಗೆ ಆಗುತ್ತದೆ ಎಂದು. ಅವರುಗಳನ್ನಂತೂ ನಿರ್ವಿಕಾರಿ ಎಂದು ಒಪ್ಪುತ್ತಾರಲ್ಲವೇ? ಅದು ನಿರ್ವಿಕಾರಿ ಜಗತ್ತೇ ಆಗಿದೆ. ದ್ವಾಪರ ಕಲಿಯುಗ ವಿಷದ ಜಗತ್ತು. ಸ್ವಯಂವನ್ನು ವಿಕಾರಿ, ದೇವತೆಗಳನ್ನು ನಿರ್ವಿಕಾರಿ ಎನ್ನುತ್ತಾರಲ್ಲವೇ? ನೀವು ತಿಳಿದಿದ್ದೀರಿ, ನಾವು ಸಹ ವಿಕಾರಿ ಆಗಿದ್ದೆವು. ಈಗ ಇವರಂತೆ ನಿರ್ವಿಕಾರಿ ಆಗುತ್ತಿದ್ದೇವೆ. ಈ ಲಕ್ಷ್ಮೀನಾರಾಯಣರು ಸಹ ನೆನಪಿನ ಬಲದಿಂದ ಈ ಪದವಿಯನ್ನು ಪಡೆದಿದ್ದಾರೆ, ಪುನಃ ಪಡೆಯುತ್ತಿದ್ದಾರೆ. ನಾವೇ ದೇವತೆ ಆಗಿದ್ದೆವು. ನಾವು ಕಲ್ಪದ ಮೊದಲು ಈ ರೀತಿ ರಾಜ್ಯವನ್ನು ಪಡೆದಿದ್ದೆವು. ನಾವೇ ಕಳೆದುಕೊಂಡಿದ್ದೇವೆ, ಪುನಃ ನಾವೇ ಪಡೆಯುತ್ತಿದ್ದೇವೆ. ಇದೇ ಚಿಂತನೆ ಬುದ್ಧಿಯಲ್ಲಿರಲಿ, ಆಗ ಖುಷಿ ಇರುತ್ತದೆ. ಆದರೆ ಮಾಯೆ ಈ ಸ್ಮೃತಿಯನ್ನು ಮರೆಸಿಬಿಡುತ್ತದೆ. ಬಾಬಾರವರು ತಿಳಿದಿದ್ದಾರೆ, ನೀವು ಸ್ಥಿರವಾದ ನೆನಪಿನಲ್ಲಿರಲು ಸಾಧ್ಯವಿಲ್ಲ. ನೀವು ಮಕ್ಕಳು ಅಡೋಲರಾಗಿ ನೆನಪು ಮಾಡುತ್ತೀರೆಂದರೆ ಬೇಗ ಕರ್ಮಾತೀತ ಸ್ಥಿತಿ ಆಗುತ್ತದೆ ಹಾಗೂ ಆತ್ಮ ಹಿಂತಿರುಗಿ ಹೋಗಬಹುದು. ಆದರೆ ಇಲ್ಲ, ಮೊದಲ ನಂಬರ್ನಲ್ಲಂತೂ ಇವರು ಹೋಗುವವರಿದ್ದಾರೆ. ನಂತರ ಶಿವಬಾಬಾನ ದಿಬ್ಬಣ. ವಿವಾಹದಲ್ಲಿ ಮಾತೆಯರು ಮಣ್ಣಿನ ಮಡಕೆಯಲ್ಲಿ ಜ್ಯೋತಿಯನ್ನು ಬೆಳಗಿಸಿ ತೆಗೆದುಕೊಂಡು ಹೋಗುತ್ತಾರಲ್ಲವೇ? ಇದು ಸಂಕೇತ ಆಗಿದೆ. ಶಿವಬಾಬಾ ಪ್ರಿಯತಮ ಅಂತೂ ಸದಾ ಬೆಳಗುತ್ತಿರುವ ಜ್ಯೋತಿ ಆಗಿದ್ದಾರೆ. ಬಾಕಿ ನಮ್ಮ ಜ್ಯೋತಿ ಬೆಳಗಿದೆ. ಇಲ್ಲಿಯ ವಿಚಾರವನ್ನು ನಂತರ ಭಕ್ತಿ ಮಾರ್ಗಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ನೀವು ಯೋಗ ಬಲದಿಂದ ತನ್ನ ಜ್ಯೋತಿಯನ್ನು ಬೆಳಗಿಸಿಕೊಳ್ಳುತ್ತೀರಿ. ಯೋಗದಿಂದ ನೀವು ಪವಿತ್ರರಾಗುತ್ತೀರಿ. ಜ್ಞಾನದಿಂದ ಧನ ಸಿಗುತ್ತದೆ. ವಿದ್ಯೆಗೆ ಸಂಪಾದನೆಯ ಮೂಲ ಆಧಾರ ಎನ್ನುತ್ತಾರಲ್ಲವೇ? ಯೋಗ ಬಲದಿಂದ ನೀವು ವಿಶೇಷವಾಗಿ ಭಾರತ ಹಾಗೂ ಇಡೀ ವಿಶ್ವವನ್ನು ಪವಿತ್ರ ಮಾಡುತ್ತೀರಿ. ಇದರಲ್ಲಿ ಕನ್ಯೆಯರು ಒಳ್ಳೆಯ ಸಹಯೋಗಿ ಆಗಲು ಸಾಧ್ಯವಿದೆ. ಸರ್ವಿಸ್ ಮಾಡಿ ಶ್ರೇಷ್ಠ ಪದವಿಯನ್ನು ಪಡೆಯಬೇಕು. ಜೀವನವನ್ನು ವಜ್ರದಂತೆ ಮಾಡಿಕೊಳ್ಳಬೇಕು, ಕಡಿಮೆ ಅಲ್ಲ. ಫಾಲೋ ಮದರ್ ಫಾದರ್ ಎಂದು ಗಾಯನ ಮಾಡಲಾಗುತ್ತದೆ. ಸಿ ಮದರ್ ಫಾದರ್ ಹಾಗೂ ಅನನ್ಯ ಬ್ರದರ್ ಸಿಸ್ಟರ್ಸ್. ನೀವು ಮಕ್ಕಳು ಪ್ರದರ್ಶಿನಿಯಲ್ಲಿಯೂ ತಿಳಿಸಲು ಸಾಧ್ಯವಿದೆ. ನಿಮಗೆ ಇಬ್ಬರು ತಂದೆ ಇದ್ದಾರೆ, ಲೌಕಿಕ ಹಾಗೂ ಪಾರಲೌಕಿಕ. ಇವರಲ್ಲಿ ಯಾರು ದೊಡ್ಡವರು? ದೊಡ್ಡವರಂತೂ ಖಂಡಿತ ವಿಶ್ವಪಿತ ತಂದೆ ಆದರಲ್ಲವೇ? ಅವರಿಂದ ಆಸ್ತಿ ಸಿಗಬೇಕು. ಈಗ ಆಸ್ತಿಯನ್ನು ಕೊಡುತ್ತಿದ್ದಾರೆ, ವಿಶ್ವದ ಮಾಲೀಕ ಮಾಡುತ್ತಿದ್ದಾರೆ. ಭಗವಾನುವಾಚ, ನಿಮಗೆ ರಾಜಯೋಗವನ್ನು ಕಲಿಸುತ್ತೇನೆ. ನಂತರ ನೀವು ಮುಂದಿನ ಜನ್ಮದಲ್ಲಿ ವಿಶ್ವದ ಮಾಲೀಕರಾಗುತ್ತೀರಿ. ತಂದೆ ಕಲ್ಪ ಕಲ್ಪ ಭಾರತದಲ್ಲಿ ಬಂದು ಭಾರತವನ್ನು ಬಹಳ ಸಾಹುಕಾರ ಮಾಡುತ್ತಾರೆ. ನೀವು ಈ ವಿದ್ಯೆಯಿಂದ ವಿಶ್ವದ ಮಾಲೀಕರಾಗುತ್ತೀರಿ. ಆ ವಿದ್ಯೆಯಿಂದ ಏನು ಸಿಗುತ್ತದೆ? ಇಲ್ಲಂತೂ ನೀವು ಇಪ್ಪತ್ತೊಂದು ಜನ್ಮಕ್ಕಾಗಿ ವಜ್ರದಂತೆ ಆಗುತ್ತೀರಿ. ಆ ವಿದ್ಯೆಯಲ್ಲಿ ಹಗಲು ರಾತ್ರಿಯ ಅಂತರ ಇದೆ. ಇವರಂತೂ ತಂದೆ, ಶಿಕ್ಷಕ, ಗುರು ಒಬ್ಬರೇ ಆಗಿದ್ದಾರೆ. ಅಂದ ಮೇಲೆ ತಂದೆಯ ಆಸ್ತಿ, ಶಿಕ್ಷಕನ ಆಸ್ತಿ ಹಾಗೂ ಗುರುವಿನ ಆಸ್ತಿ ಎಲ್ಲವನ್ನೂ ಕೊಡುತ್ತಾರೆ. ಈಗ ತಂದೆ ಹೇಳುತ್ತಾರೆ, ದೇಹ ಸಹಿತ ಎಲ್ಲವನ್ನೂ ಮರೆಯಬೇಕು. ತಾವು ಸತ್ತರೆ ತಮ್ಮ ಪಾಲಿಗೆ ಜಗತ್ತೇ ಸತ್ತಂತೆ. ತಂದೆಯ ದತ್ತು ಮಕ್ಕಳಾಗಿ ಬಾಕಿ ಯಾರನ್ನು ನೆನಪು ಮಾಡುತ್ತೀರಿ? ಅನ್ಯರನ್ನು ನೋಡುತ್ತಿದ್ದರೂ ನೋಡುತ್ತಿಲ್ಲ ಎಂಬಂತೆ. ಪಾತ್ರದಲ್ಲಿಯೂ ಬರುತ್ತಾರೆ, ಆದರೆ ಬುದ್ಧಿಯಲ್ಲಿದೆ. ಈಗ ನಾವು ಮನೆಗೆ ಹೋಗಬೇಕು, ನಂತರ ಇಲ್ಲಿ ಬಂದು ಪಾತ್ರವನ್ನು ಅಭಿನಯಿಸಬೇಕು. ಇದು ಬುದ್ಧಿಯಲ್ಲಿದ್ದರೆ ಬಹಳ ಖುಷಿ ಇರುತ್ತದೆ. ಮಕ್ಕಳು ದೇಹಭಾನವನ್ನು ಬಿಟ್ಟು ಬಿಡಬೇಕು. ಈ ಹಳೆಯ ವಸ್ತುವನ್ನು ಇಲ್ಲಿ ಬಿಡಬೇಕು. ಈಗ ಹಿಂತಿರುಗಿ ಹೋಗಬೇಕು. ನಾಟಕ ಪೂರ್ಣವಾಗುತ್ತದೆ. ಹಳೆಯ ಸೃಷ್ಟಿಗೆ ಬೆಂಕಿ ಬೀಳುತ್ತಿದೆ.
ಅಂಧನ ಮಕ್ಕಳು ಅಂಧರು, ಅಜ್ಞಾನ ನಿದ್ದೆಯಲ್ಲಿ ಮಲಗಿದ್ದಾರೆ. ಮನುಷ್ಯನಂತೂ ಇವರು ಮಲಗಿರುವ ಮನುಷ್ಯನನ್ನು ತೋರಿಸಿದ್ದಾರೆಂದು ತಿಳಿಯುತ್ತಾರೆ. ಆದರೆ ಇದು ಅಜ್ಞಾನ ನಿದ್ದೆಯ ವಿಚಾರ ಆಗಿದೆ. ಈ ನಿದ್ದೆಯಿಂದ ನೀವು ಎಚ್ಚರಿಸುತ್ತೀರಿ. ಜ್ಞಾನ ಅಂದರೆ ಹಗಲು, ಸತ್ಯುಗ ಆಗಿದೆ. ಅಜ್ಞಾನ ಅಂದರೆ ರಾತ್ರಿ, ಕಲಿಯುಗ ಆಗಿದೆ. ಇದು ಬಹಳ ತಿಳಿದುಕೊಳ್ಳಬೇಕಾದ ಸಂಗತಿಗಳಾಗಿವೆ. ಕನ್ಯೆ ವಿವಾಹ ಮಾಡಿಕೊಳ್ಳುತ್ತಾರೆ. ಆಗ ಮಾತಾ ಪಿತಾ ಅತ್ತೆ ಮುಂತಾದವರ ನೆನಪು ಬರುತ್ತದೆ. ಅವರನ್ನು ಮರೆಯಬೇಕಾಗುತ್ತದೆ. ಆ ರೀತಿಯೂ ದಂಪತಿ ಇದ್ದಾರೆ. ಅವರು ಸನ್ಯಾಸಿಯರಿಗೆ ತೋರಿಸುತ್ತಾರೆ, ನಾವು ದಂಪತಿ ಆಗಿದ್ದು ಎಂದಿಗೂ ವಿಕಾರದಲ್ಲಿ ಹೋಗುವುದಿಲ್ಲ. ಜ್ಞಾನ ಖಡ್ಗ ಮಧ್ಯದಲ್ಲಿದೆ. ತಂದೆಯ ಆಜ್ಞೆ ಇದೆ, ಪವಿತ್ರರಾಗಿರಬೇಕು. ನೋಡಿ, ರಮೇಶ್ ಹಾಗೂ ಉಷಾ ಇದ್ದಾರೆ, ಎಂದಿಗೂ ಪತಿತ ಆಗಲಿಲ್ಲ. ಭಯ ಇತ್ತು, ಒಂದು ವೇಳೆ ನಾವು ಪತಿತರಾದರೆ ಇಪ್ಪತ್ತೊಂದು ಜನ್ಮಗಳ ರಾಜ್ಯ ಸಮಾಪ್ತಿ ಆಗುತ್ತದೆ, ದಿವಾಳಿ ಹೊಂದುತ್ತೇವೆ. ಆ ರೀತಿ ಕೆಲವರು ಅನುತ್ತೀರ್ಣರಾಗುತ್ತಾರೆ. ಗಂಧರ್ವ ವಿವಾಹದ ಹೆಸರಂತೂ ಇದೆ ಅಲ್ಲವೇ? ನೀವು ತಿಳಿದಿದ್ದೀರಿ, ಪವಿತ್ರರಿರುವುದರಿಂದ ಬಹಳ ಶ್ರೇಷ್ಠ ಪದವಿ ಸಿಗುತ್ತದೆ. ಒಂದು ಜನ್ಮಕ್ಕಾಗಿ ಪವಿತ್ರರಾಗಬೇಕು. ಯೋಗ ಬಲದಿಂದ ಕರ್ಮೇಂದ್ರಿಯಗಳ ಮೇಲೆ ನಿಯಂತ್ರಣ ಬರುತ್ತದೆ. ಯೋಗ ಬಲದಿಂದ ನೀವು ಇಡೀ ಜಗತ್ತನ್ನು ಪಾವನ ಮಾಡುತ್ತೀರಿ. ನೀವು ಎಷ್ಟು ಕಡಿಮೆ ಮಕ್ಕಳು ಯೋಗ ಬಲದಿಂದ ಈ ಇಡೀ ಪರ್ವತವನ್ನು ಎತ್ತಿ ಚಿನ್ನದ ಪರ್ವತವನ್ನು ಸ್ಥಾಪನೆ ಮಾಡುತ್ತೀರಿ. ಮನುಷ್ಯ ತಿಳಿಯುವುದಿಲ್ಲ. ಅವರಂತೂ ಗೋವರ್ಧನ ಪರ್ವತದ ಪರಿಕ್ರಮಣ ಮಾಡುತ್ತಿರುತ್ತಾರೆ. ಇದನ್ನಂತೂ ತಂದೆನೇ ಬಂದು ಇಡೀ ಜಗತ್ತನ್ನು ಸ್ವರ್ಣಿಮ ಯುಗವನ್ನಾಗಿ ಮಾಡುತ್ತಾರೆ. ಹಿಮಾಲಯ ಏನೋ ಚಿನ್ನದ್ದು ಆಗಿರುತ್ತದೆ, ಆ ರೀತಿ ಅಲ್ಲ. ಅಲ್ಲಂತೂ ಚಿನ್ನದ ಗಣಿಗಳು ತುಂಬಿರುತ್ತದೆ. ಪಂಚತತ್ವ ಸತೋಪ್ರಧಾನ ಆಗಿದೆ. ಫಲ ಸಹ ಚೆನ್ನಾಗಿ ಕೊಡುತ್ತದೆ. ಸತೋಪ್ರಧಾನ ತತ್ವಗಳಿಂದ ಈ ರೀತಿ ಸಹ ಸತೋಪ್ರಧಾನವಾಗುತ್ತದೆ. ಅಲ್ಲಿಯ ಫಲ ಸಹ ಬಹಳ ಅತ್ಯುತ್ತಮ ಸ್ವಾದಿಷ್ಟವಾಗಿರುತ್ತದೆ. ಹೆಸರೇ ಸ್ವರ್ಗ ಎಂದಾಗಿದೆ. ಅಂದ ಮೇಲೆ ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡುವುದರಿಂದಲೇ ವಿಕರ್ಮ ಬಿಟ್ಟು ಹೋಗುತ್ತದೆ. ದೇಹ ಅಭಿಮಾನ ಬರುವುದರಿಂದ ವಿಕಾರದ ಚೇಷ್ಟೆ ನಡೆಯುತ್ತದೆ. ಯೋಗಿ ಎಂದಿಗೂ ವಿಕಾರದಲ್ಲಿ ಹೋಗುವುದಿಲ್ಲ. ಜ್ಞಾನ ಬಲ ಅಂತೂ ಇದೆ, ಆದರೆ ಯೋಗಿ ಆಗಿಲ್ಲವೆಂದರೆ ಬಿದ್ದು ಬಿಡುತ್ತಾರೆ. ಪುರುಷಾರ್ಥ ದೊಡ್ಡದು ಅಥವಾ ಪ್ರಾಲಬ್ಧನೋ ಎಂದು ಪ್ರಶ್ನಿಸಲಾಗುತ್ತದೆ. ಆಗ ಪುರುಷಾರ್ಥ ದೊಡ್ಡದು ಎನ್ನುತ್ತಾರೆ. ಅದೇ ರೀತಿ ಇದರಲ್ಲಿ ಯೋಗ ದೊಡ್ಡದು ಎನ್ನುತ್ತಾರೆ. ಯೋಗದಿಂದಲೇ ಪತಿತರಿಂದ ಪಾವನರಾಗುತ್ತಾರೆ.
ಈಗ ನೀವು ಮಕ್ಕಳಂತೂ ಹೇಳುತ್ತೀರಿ, ನಾವು ವಿಶ್ವಪಿತ ತಂದೆಯಿಂದ ಓದುತ್ತಿದ್ದೇವೆ. ಮನುಷ್ಯರಿಂದ ಓದುವುದರಿಂದ ಏನು ಸಿಗುತ್ತದೆ? ತಿಂಗಳಿಗೆ ಎಷ್ಟು ಸಂಪಾದನೆಯಾಗುತ್ತದೆ? ನೀವು ಈ ಒಂದೊಂದು ರತ್ನವನ್ನು ಧಾರಣೆ ಮಾಡಿಕೊಳ್ಳುತ್ತೀರಿ. ಇದು ಲಕ್ಷಾಂತರ ರೂಪಾಯಿದ್ದಾಗಿದೆ. ಹಾಗೆ ನೋಡಿದರೆ ಹಣದ ಎಣಿಕೆ ಮಾಡಲು ಸಾಧ್ಯವಿಲ್ಲ. ಎಣಿಕೆ ಇಲ್ಲದಷ್ಟು ಧನ ಇರುತ್ತದೆ. ಎಲ್ಲರಿಗೂ ತನ್ನ ತನ್ನ ಹೊಲ, ಜಮೀನು ಇತ್ಯಾದಿ ಇರುತ್ತದೆ. ಈಗ ತಂದೆ ಹೇಳುತ್ತಾರೆ, ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತೇನೆ. ಇದು ಗುರಿ ಉದ್ದೇಶ ಆಗಿದೆ. ಪುರುಷಾರ್ಥ ಮಾಡಿ ಶ್ರೇಷ್ಠರಾಗಬೇಕು. ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಈ ಲಕ್ಷ್ಮೀನಾರಾಯಣರು ಹೇಗೆ ಪ್ರಾರಬ್ಧವನ್ನು ಪಡೆದರು? ಇವರ ಪ್ರಾರಬ್ಧವನ್ನು ತಿಳಿದುಕೊಂಡರೆ ಬೇರೆ ಏನು ಬೇಕು? ಈಗ ನೀವು ತಿಳಿದುಕೊಂಡಿದ್ದೀರಿ, ಕಲ್ಪ ಐದು ಸಾವಿರ ವರ್ಷದ ನಂತರ ತಂದೆ ಬರುತ್ತಾರೆ, ಬಂದು ಭಾರತವನ್ನು ಸ್ವರ್ಗ ಮಾಡುತ್ತಾರೆ. ಅಂದ ಮೇಲೆ ಮಕ್ಕಳಿಗೆ ಸರ್ವಿಸ್ ಮಾಡುವ ಉತ್ಸಾಹ ಇರಬೇಕು. ಎಲ್ಲಿಯ ತನಕ ಯಾರಿಗಾದರೂ ಮಾರ್ಗವನ್ನು ತಿಳಿಸುವುದಿಲ್ಲ, ಊಟ ಮಾಡುವುದಿಲ್ಲ, ಅಷ್ಟು ಉತ್ಸಾಹ ಉಲ್ಲಾಸ ಇದ್ದಾಗ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿದೆ. ಒಳ್ಳೆಯದು. मीठे मीठे सिकीलधे बच्चों प्रति माता पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार, गुड मॉर्निंग, नमस्ते नमस्ते नमस्ते। शुक्रिया बाबा, शुक्रिया। ಧಾರಣೆಗಾಗಿ ಮುಖ್ಯ ಸಾರ. ಒಂದು, ಈಶ್ವರೀಯ ಸೇವೆ ಮಾಡಿ ಇಪ್ಪತ್ತೊಂದು ಜನ್ಮಗಳಿಗಾಗಿ ತನ್ನ ಜೀವನವನ್ನು ವಜ್ರದಂತೆ ಮಾಡಿಕೊಳ್ಳಬೇಕು. ಮಾತಾಪಿತಾ ಹಾಗೂ ಅನನ್ಯ ಸಹೋದರ ಸಹೋದರಿಯರನ್ನೇ ಅನುಸರಣೆ ಮಾಡಬೇಕು. ಎರಡು, ಕರ್ಮಾತೀತ ಸ್ಥಿತಿಯನ್ನು ಮಾಡಿಕೊಳ್ಳಲು ದೇಹ ಸಹಿತ ಎಲ್ಲರನ್ನೂ ಮರೆಯಬೇಕು. ತನ್ನ ನೆನಪು ಅಡೋಲ ಹಾಗೂ ಸ್ಥಿರ ಮಾಡಿಕೊಳ್ಳಬೇಕು. ದೇವತೆಗಳಂತೆ ನಿರ್ಲೋಭಿ, ನಿರ್ಮೋಹಿ, ನಿರ್ವಿಕಾರಿ ಆಗಬೇಕು. ವರದಾನ: ತವಕಿಸುತ್ತಿರುವ ಆತ್ಮಗಳಿಗೆ ಒಂದು ಕ್ಷಣದಲ್ಲಿ ಗತಿ ಸದ್ಗತಿಯನ್ನು ನೀಡುವಂತಹ ಮಾಸ್ಟರ್ ದಾತ ಆಗಿರಿ. ಯಾವ ರೀತಿ ಸ್ಥೂಲ ಸೀಸನ್ನನ್ನು ಕಾಯುತ್ತೀರಿ? ಸೇವಾಧಾರಿ ಸಾಮಗ್ರಿ ಎಲ್ಲವನ್ನೂ ತಯಾರಿ ಮಾಡಿಕೊಳ್ಳುವುದರಿಂದ ಯಾರಿಗೂ ಯಾವುದೇ ತೊಂದರೆ ಆಗುವುದಿಲ್ಲ, ಸಮಯ ವ್ಯರ್ಥವಾಗುವುದಿಲ್ಲ. ಅದೇ ರೀತಿ ಈಗ ಸರ್ವ ಆತ್ಮಗಳ ಗತಿ ಸದ್ಗತಿ ಮಾಡುವ ಅಂತಿಮ ಸೀಸನ್ ಬರುವುದಿದೆ. ತವಕಿಸುತ್ತಿರುವ ಆತ್ಮಗಳಿಗೆ ಕ್ಯೂನಲ್ಲಿ ನಿಲ್ಲಲು ಕಷ್ಟ ಕೊಡಬೇಡಿ. ಬರುತ್ತಿರಲಿ ಹಾಗೂ ತೆಗೆದುಕೊಳ್ಳುತ್ತಾ ಹೋಗಲಿ. ಇದಕ್ಕಾಗಿ ಎವರ್ ರೆಡಿ ಆಗಿ. ಪುರುಷಾರ್ಥಿ ಜೀವನದಲ್ಲಿರುವುದಕ್ಕಿಂತ ಮೇಲೆ ಈಗ ದಾತಾತನದ ಸ್ಥಿತಿಯಲ್ಲಿರಿ.
ಪ್ರತಿಯೊಂದು ಸಂಕಲ್ಪ, ಪ್ರತಿಯೊಂದು ಕ್ಷಣದಲ್ಲಿ ಮಾಸ್ಟರ್ ದಾತರಾಗಿ ಸಾಗಿ. ಶ್ಲೋಕನ್: ಹಜೂರ್ ಅಂದರೆ ಭಗವಂತನನ್ನು ಬುದ್ಧಿಯಲ್ಲಿ ಹಾಜರ್ ಪ್ರತ್ಯಕ್ಷವಾಗಿಟ್ಟುಕೊಳ್ಳಿ, ಆಗ ಸರ್ವ ಪ್ರಾಪ್ತಿಗಳು ಆಗಲಿ ಎನ್ನುತ್ತದೆ. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಹಾಗೂ ಏಕಾಗ್ರತೆಯನ್ನು ತನ್ನದಾಗಿಸಿಕೊಳ್ಳಿ. ಏಕತೆಯ ಜೊತೆಗೆ ಏಕಾಂತ ಪ್ರಿಯರಾಗಬೇಕು. ಅನೇಕ ಕಡೆಯಿಂದ ಯಾರ ಬುದ್ಧಿಯೋಗ ತುಂಡಾಗಿ ಹೋಗಿರುತ್ತದೆ ಹಾಗೂ ಒಬ್ಬರೇ ಪ್ರಿಯರಾಗಿರುತ್ತಾರೆ, ಅವರು ಏಕಾಂತ ಪ್ರಿಯರಾಗುತ್ತಾರೆ. ಒಬ್ಬರ ಪ್ರಿಯರಾಗುವ ಕಾರಣ ಒಬ್ಬರದ್ದೇ ನೆನಪಿನಲ್ಲಿರಲು ಸಾಧ್ಯವಿದೆ. ಏಕಾಂತ ಪ್ರಿಯ ಅಂದರೆ ಒಬ್ಬರ ಹೊರತು ಬೇರೆ ಯಾರೂ ಇರಬಾರದು. ಸರ್ವ ಸಂಬಂಧ, ಸರ್ವ ರಸಗಳು ಒಬ್ಬರೊಂದಿಗೆ ತೆಗೆದುಕೊಳ್ಳುವವರೇ ಏಕಾಂತ ಪ್ರಿಯರಾಗಲು ಸಾಧ್ಯವಿದೆ. ಓಂ ಶಾಂತಿ.